ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ ಬೀದರ್ ಜಿಲ್ಲೆಯ ಕಲ್ಯಾಣ ನಗರದ ಅನುಭವ ಮಂಟಪ ಪರಿಸರದಲ್ಲಿ ಗದುಗಿನ ಜಗದ್ಗುರುಗಳ ಸಾನ್ನಿಧ್ಯ ಹಾಗೂ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ದಿವ್ಯ ನೇತೃತ್ವದಲ್ಲಿ ನಲವತ್ತೈದನೆಯ ಶರಣಕ ಮಠ ಅನುಭವ ಮಂಟಪ ಉತ್ಸವ ಜರುಗಿತು ಮೂರು ನವೆಂಬರ್ಂದು ಶನಿವಾರ ಬೆಳಿಗ್ಗೆ ಅನುಭವ ಮಂಟಪ ಉತ್ಸವ ಸಮಾರಂಭದಲ್ಲಿ ಮಹಾರಾಷ್ಟ್ರದ ಬಸವ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಶರಣ ಬಿಎಂ ಪಾಟೀಲ್ ಕೊಲ್ಲಾಪುರ ಅವರನ್ನು ಬಸವ ಭಾಸ್ಕರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಇದರ ದಾಸೋದ ಡಾಕ್ಟರ್ ಚನ್ನವೀರಾಜ್ ಒಂದು ಲಕ್ಷ ರೂಪಾಯಿ ನಗದು ನೀಡಿ ಬಿ ಎಂ ಪಾಟೀಲ್ ಅವರಿಗೆ ಈ ಬಸವ ಈ ವರ್ಷದಿಂದ ಪ್ರಾರಂಭ ಆಗ್ತಾ ಇದೆ ಶರಣ ಬಾಳಾಸಾಹೇಬ್ ಪಾಟೀಲ್ ರಾಜ್ಯಾಧ್ಯಕ್ಷ ಮಹಾರಾಷ್ಟ್ರ ಬಸವ ಪರಿಷತ್ ಕೋಲ್ಹಾಪುರ್ ಬಸವಾದಿ ಶರಣಾ ವಿಚಾರಧಾರ ಮರಾಠಿ मांडणाऱ्या ಸಮರ್ಥಪನೆ ಮಾಡಿ ಮೋಜಕ ವಿಚಾರವಂತ ಮಧ್ಯೆ पाटील ಬಾಳಾಸಾಹೇಬ್ ಪಾಟೀಲ್ ಪ್ರಮುಖ ವಿಚಾರವಂತ वचन साहित्यातील मूलगामी चिंतनाचा गांडगा व्यासंग असलेले श्री पाटील यांची ओळख शरण चळवळीची आहे वृत्तीने पत्रकार असलेले पाटील हे प्रवृत्तीने व्यासंगी अभ्यासक लेखक उत्तम अनुवादक आहेत केवळ ज्ञानानंदासाठी त्यांनी धर्म साहित्य संस्कृती तत्वज्ञान संगीत विषयक बहुश्रुत ज्ञान संपादन केले आहे प्रचंड वाचन मित भाषण आणि निवडक लेखन हे त्यांचे व्यक्तित्व विशेष भालकी हिरेमठ संस्थांच्या अंतर्गत स्थापन केलेल्या महाराष्ट्र बसव परिषदेच्या ग्रंथ प्रकाशन कार्यातील बसव समितीच्या वतीनं प्रकाशित वचन ग्रंथ या सर्व ग्रंथामध्ये त्यांचं मोलाचं योगदान आहे त्याचबरोबर वचन विषयक अध्ययन लेखन आणि संशोधन करणाऱ्या तरुणांना योग्य दिशा व मार्गदर्शन मिळावे या दूरदृष्टीतून त्यांनी तरुण अभ्यासक सोबत घेऊन वचन अकादमीची स्थापना केली आहे महात्मा वचने गायन स्वरूपात मराठी सादर व्हावीत म्हणून तूच जगाचा सांगाती ही वचनगीत अल्बमची संकल्पना सत्यात साकारणारे श्री बाळासाहेब पाटील शरण साहित्य आणि संगीत परंपरा समृद्ध करणारे एकमेव व्यक्ती आहेत शरण परंपरा हा केवळ त्यांच्या नसून आचरण आणि अनुभवाचा विषय आहे आचा शरणांच्या मूर्तिमंत स्वरूप त्यांच्या दैनंदिन जग जगना, जगण्यातून अभिव्यक्त होते शरण परंपरेचे सच्चे वारसदार असलेल्या श्री बाळासाहेब पाटील यांना या वर्षीचा भास्कर राष्ट्रीय पुरस्कार प्रदान करताना आम्हाला अत्यंत आनंद होत आहे ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದಿ ಅವರು ಸಂಸ್ಥಾಪಕ ಅಧ್ಯಕ್ಷ ಮಹಾರಾಷ್ಟ್ರ ಬಸವ ಪರಿಷತ್ ತಾವೆಲ್ಲರೂ ಜೀವನಾಗಿ ತಟ್ಟಿ ಅವರಿಗೆ ಬಸವ ಭಾಸ್ಕರದ ಪ್ರಶಸ್ತಿಯ ನಗದು ಒಂದು ಲಕ್ಷ ರೂಪಾಯಿಯ ಕಾಣಿಕೆಯನ್ನು ಡಾಕ್ಟರ್ ಚದವೀರ ಶಿವಾಚಾರ್ಯ ಭಕ್ತಿಯಿಂದ ಆಶೀರ್ವಾದ ಮಾಡಿದ್ದಾರೆ ಆರುಗುಡದ ಸಂಸ್ಥಾನ ಹಿರಿಮಠದ ಡಾಕ್ಟರ್ ಚದವೀರ ಶಿವಾಚಾರ್ಯ ಮಹಾಸ್ವಾಮಿ ಅವರಿಗೆ ಭಕ್ತಿಯ ಗೌರವದ ಸತ್ಕಾರವನ್ನು ರಾಜ್ಯಪಾಲರು ಇದೇ ಸಂದರ್ಭದಲ್ಲಿ ಮೇಘಾಲಯದ ರಾಜ್ಯಪಾಲರು ಹಾರ್ಕೂಡ ಶ್ರೀಗಳಿಗೆ ಸತ್ಕರಿಸಿ ಗೌರವಿಸಿದರು ನಂತರ ಹಾರ್ಕೂಡದ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮೇಘಾಲಯದ ರಾಜ್ಯಪಾಲರಾದ ಸನ್ಮಾನ್ಯ ಸಿಎಚ್ ವಿಜಯಶಂಕರ್ ಅವರನ್ನು ಸತ್ಕರಿಸಿ ಗೌರವಿಸಿದರು ಭಾಲ್ಕಿ ಇಲ್ಕಲ್ ಹುಲ್ಸೂರ್ ಶ್ರೀಗಳು ಸೇರಿದಂತೆ ಸಚಿವರು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮತ್ತು ನಾಡಿನ ಅಪಾರ ಬಸವಾಭಿಮಾನಿಗಳು ಉಪಸ್ಥಿತರಿದ್ದರು ಶ್ರೀ ಶಿವನವತಾರ ಈ ವಾಹಿನಿಯನ್ನು ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀಹಾರ ಕೂಡ ಎಸ್ ಐ ಎಚ್ ಎ ಆರ್ ಕೆ ಓ ಡಿ ಎಂದು ಟೈಪ್ ಮಾಡಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ